ಸನ್ಮಾನ್ಯ ಎಂ ಬಿ ಪಾಟೀಲ್ರನ್ನ ನಾನು ಬಹಳಷ್ಟು ವೇದಿಕೆ ಮ್ಯಾಗ ಪರಮ ಪೂಜ್ಯರು, ಶತಮಾನದ ಸಂತ, ನಮ್ಮೆಲ್ಲರ ಆರಾಧ್ಯ ದೈವ, ನಡೆದಾಡೋ ದೇವರಾಗಿರ್ತಕ್ಕಂಥ ಸಿದ್ದೇಶ್ವರ ಶ್ರೀಗಳು ಅಮೆರಿಕಕ್ಕೆ ಹೋಗಿ ಭಾರತಕ್ಕೆ ಬರ್ತಾ ಇದ್ರು. ವಿಮಾನ ನಿಲ್ದಾಣ ಪತ್ರಕರ್ತರು ಕೇಳಿದ್ರು, ಬುದ್ಧಿ ಜಗತ್ತಿನ ಇಷ್ಟೆಲ್ಲ ದೇಶಗಳನ್ನ ಅಡ್ಡಾಡಿರಿ, ಪ್ರವಚನ ನೀಡಿರಿ, ಯಾರಿಗೆ ನೀವು ಗೌರವ ಹೆಚ್ಚು ಕೊಡ್ತೀರಿ ಅಂತಂದಾಗ ನಡೆದಾಡೋ ದೇವರು ಸಿದ್ದೇಶ್ವರ ಶ್ರೀಗಳ ಬಾಯಿಂದ ಬಂದಿರತಕ್ಕಂಥ ಮಾತು, ಮಣ್ಣಿನೊಳಗ ಚಿನ್ನದಂತ ಬೆಳೆ ಬೆಳೆದು ನಮ್ಮೆಲ್ಲರನ್ನ ಜೀವಂತ ಇಟ್ಟಿರ್ತಕ್ಕಂಥ ಅನ್ನದಾತ ರೈತನಿಗೆ ನಾನು ಗೌರವ ಕೊಡ್ತೀನಿ ಅಂತ ಹೇಳಿದ್ರು. ಸಾವಿರ ಮಾತನಾಡೋ ಒಂದು ಮಾತು ಹೇಳಿದ್ರು, ಈ ಭಾಗಕ್ಕೊಂದು ಬೊಗಸಿ ನೀರು ಕೊಡಂತ ಸಿದ್ದೇಶ್ವರ ಸ್ವಾಮಿಗಳು ಬಾಯಿಂದ ಬಂದಿತ್ತು, ಕ್ಯಾಲಿಫೋರ್ನಿಯಾ ಮಾಡ್ ಆಗ್ತದಂತ ಬಾಯಿ ಬಂದಿತ್ತು. ಇಂಚಗೇರಿ ಸಂಪ್ರದಾಯ ಹೇಳ್ತದ, ನಡೆದಂತೆ ನುಡಿ ನುಡಿದಂತೆ ನುಡಿ ಇದೇ ಜನ್ಮ ಕಡಿ ಅಂತ ಹೇಳ್ತದ. ಎಂ ಬಿ ಪಾಟೀಲ್ ಜೀವನ ಈ ಭಾಗಕ್ಕೆ ನೀರು ಕೊಟ್ಟಾರಲ್ಲ, ಅವಾಗ ಮುಕ್ತ ಆಗ್ಯಾರ ಅವ್ರು. ನಾ ಯಾಕೆ ಶಬ್ದ ಹೊಗಳ್ತಾ ಇಲ್ಲ, ಯಾವುದೇ ಪಕ್ಷ ಇರ್ಲಿ, ಯಾವುದೇ ವ್ಯಕ್ತಿಗಳಿರ್ಲಿ, ಯಾರ ರೈತರ ಪರವಾಗಿ ಜನಪರವಾಗಿ ಕೆಲಸ ಮಾಡ್ತಾರ ನಾವು ಗೌರವವನ್ನು ಕೊಡ್ತೀವಿ. ನಾನು ಮೊನ್ನೆ ಮುಖ್ಯಮಂತ್ರಿಗಳ ಸಭೆ ಕರೆದ್ರು ಸಹಿತ ಹೋರಾಟದ ಸರ್, ನಾನು ಮುಖ್ಯಮಂತ್ರಿ ಸಭೆಗೆ ಹೋಗ್ಲಿಲ್ಲ. ಆದ್ರೆ ತಮ್ಮಂತವ್ರಿಗೆ ಯಾಕೆ ನಾವು ಗೌರವ ಕೊಡ್ತೀವಿ ಅಂದ್ರೆ ಎಷ್ಟೋ ವೇದಿಕೆ ಮೇಲೆ ನೆನಪು ಮಾಡ್ಕೊಂಡಿ ನಾನು. ನಿಮ್ಮಂತವ್ರು ರಾಜಕಾರಣ ಮಾಡೋದ್ರ ಜೊತೆಗೆ ಆಧ್ಯಾತ್ಮಿಕವಾಗಿ ಮಹಾತ್ಮರಿಗೆ ಗೌರವ ಕೊಟ್ಟು ಈ ಭಾಗದ ಬಬಲೇಶ್ವರ ಮತಕ್ಷೇತ್ರದ ಭಗೀರಥ ಅಂತೇಳಿ ಮೂರ್ನಾಲ್ಕು ಕ್ಷೇತ್ರ ನೆನಪು ಮಾಡ್ಕೊಂಡಿ ನಾನು. ನಮ್ಮ ಹೋರಾಟ ಹೆಂಗಂತಂದ್ರ ರಾಜಕಾರಣಿಗಳಿಗೆ ನೇರವಾಗಿ ಗುಂಡು ಹೊಡೆದಂಗ ನಾವು ಮಾತಾಡ್ತಿರ್ತೀವಿ ಕೆಲವೊಂದು ಸಂದರ್ಭಗಳು. ಗಟ್ಟಿ ಹೋರಾಟ ಅಪೂರ್ಣಾಗಲೇ ಬಂದ ತಕ್ಷಣ ಹೇಳಿದ್ರು, ಎಷ್ಟೋ ರಾಜಕಾರಣಿಗಳನ್ನ ಉಲ್ಟಾ ಪಲ್ಟಾ ಮಾಡಿಬಿಟ್ರಿ ಅಪ್ಪಗಳು ಅಂತಂದ್ರು. ನಾನಂತೀನಿ ಎಂ ಬಿ ಪಾಟೀಲ್ ಸಾಹೇಬ್ರಿ ನಮ್ಮ ಅಧ್ಯಕ್ಷರು ಬಹಳ ಮನವಿ ಸಲ್ಲಿಸ್ಯಾರ, ಇಲ್ಲಿ ರೋಡದ್ದು ಹೇಳ್ಯಾರ. ನಂದೊಂದು ಎರಡು ಬೇಡಿಕೆ ಅದಾವ, ಹಾಸ್ಯಾಸ್ಪದ ಅನಿಸ್ಬೋದು ಸಾಹೇಬ್ರಿಗೆ. ಆದ್ರೆ ಏನದ ಅಂತಂದ್ರ ಸರ್, ನನ್ನ ವಿಚಾರ ಕರ್ನಾಟಕದೊಳಗೆ ಯಾವುದೇ ರೈತ ಬ್ಯಾಂಕಿನೊಳಗೆ ಸಾಲ ಮಾಡಬಾರ್ದು. ಇದು ಮಾಡಬಾರ್ದು ಅಂತಂದ್ರೆ ಏನ್ ಮಾಡ್ಬೇಕು? ಹಾ, ನೀರಾವರಿ ಅಂತೂ ಸರ್ ಮಾಡೇ ಬಿಟ್ಟಾರ, ಚಿಂತೆ ಮಾಡಬೇಡ ನೀವು. ಅವ್ರದ ವಿಚಾರಧಾರಿಗಳು ಎಲ್ಲಾ ಜಿಲ್ಲಾ ರಾಜಕಾರಣಿಗಳು ಬಂತಾರ, ನಮ್ ಪುಣ್ಯ ಅದು. ಎಲ್ಲರಿಗೂ ಬರ್ಬೇಕು ಸ್ವಲ್ಪ. ಇಲ್ಲ ಇಲ್ಲ ಹೇಳ್ತೀನಿ, ಒಂದ್ ಎರಡು ಸಣ್ಣ ಕರೆಂಟ್ ಕಿಂತ ನಮ್ಮದು ದೊಡ್ಡದರಿ. ರೊಕ್ಕ ಕಬ್ಬಿಂದ ಬಂದದ್ ಬೇರೆ ಕಡೆ ಹೊಂಟದ ಸರ್. ಎಲ್ಲಿ ಹೊಂಟದ ಅಂದ್ರೆ ಸಂಪೂರ್ಣ ನಮ್ಮ ರಾಜ್ಯದಾಗ ತಾವು ಆಧ್ಯಾತ್ಮಿಕ ವ್ಯಕ್ತಿ ಇದ್ರಿ ಇನ್ನೂ ದೊಡ್ಡ ಸ್ಥಾನಕ್ಕೆ ಹೋಗ್ಲಿ. ಇಂಚಗೇರಿ ಸಂಪ್ರದಾಯ ಬಸವಾದಿ ಪ್ರಮುಖರ ಆಶೀರ್ವಾದ ತಮ್ಮ್ಯಾಗಿರ್ಲಿ. ನಮ್ಮ ರಾಜ್ಯದೊಳಗ ಒಂದನೇ ಬೇಡಿಕೆ ಅಂತಂದ್ರೆ ಸಂಪೂರ್ಣ ನಮ್ಮ ರಾಜ್ಯದೊಳಗ ಸಾರಾಯಿ ಬಂದಾಗ್ಬೇಕು ಸರ್. ಇಡೀ ನಾಡಿನ ಹೆಣ್ಮಕ್ಳ ತಾಯಂದ್ರ ಆಶೀರ್ವಾದ ನಿಮ್ ಮ್ಯಾಗ ಇರ್ತೇವೆ ಸರ್. ನಮ್ ನಾವ್ ಯಾವತ್ತೂ ನಿಮ್ ಜೊತೆ ಇರ್ತೀವಿ ರೈತ ಸಂಘದವ್ರು. ಎರಡನೇ ಸರ್, ಯಾಕಂದ್ರ ಬಿಲ್ ನಿಮಗ್ ಕೊಡಿಸೋಕ್ರಿ ಎಲ್ಲ ರೊಕ್ಕ ಅಲ್ಲೇ ಹೊಂಟೈತ್ ನಮ್ಮದು.
ಎರಡನೇ ಸರ್ ಇನ್ನೊಂದು ಬೇಡಿಕೆ ಅಂತಂದ್ರೆ ಬೀದರ್ದಿಂದ ಚಾಮರಾಜನಗರ ಮಟ್ಟ ಭತ್ತ ಆಗ್ಲಿ, ರಾಗಿ, ಜೋಳ ಆಗ್ಲಿ ಎಲ್ಲಕ್ಕೂ ತಮ್ಮ ಅವಧಿಯೊಳಗೆ ಬೆಂಬಲ ಬೆಲೆ ಸಿಗುವಂಗ, ಒಳ್ಳೆ ರೇಟ್ ಸಿಗುವಂಗ ಮಾಡಿದ್ರೆ ರೈತ ಯಾವತ್ತೂ ಆನಂದ ಇರ್ತಾನೆ ಸರ್. ಇದರ ಜೊತೆಗೆ ಇನ್ನೊಂದದ, ಹಗಲು ಹೊತ್ತಿನೊಳಗೆ ಹನ್ನೆರಡು ತಾಸು ಕರೆಂಟ್ ಕೊಡ್ಬೇಕು, ಅದು ಫುಲ್ ಇರ್ಬೇಕು. ನೀರ್ ಕೊಟ್ಟಿರಿ ಮತ್ ನೀರ್ ಬಿಡಕ್ ನಿಮಗ್ ಕರೆಂಟ್ ಬೇಕಲ್ಲ, ಇದು ಒಂದು. ಎರಡನೇದಂತರ ನೀರಾವರಿ ಅಂತ ತಮಗೆ ಹೇಳಂಗಿಲ್ಲ, ಆಲ್ರೆಡಿ ಮಾಡಿರಿ, ನಡೆದಂಗ ನಾವು ನುಡ್ದಿರಿ, ನುಡ್ದಂತ ತಾವು ನಡೆದಿರಿ, ತಮಗೆ ನಾವು ಗೌರವ ಕೊಡ್ತೀವಿ. ಯಾಕೆ ಇದನ್ನ ಹೇಳಿನಿ ಅಂತಂದ್ರ ತಪ್ಪು ತಿಳ್ಕೋಬೇಡ್ರಿ. ಎಷ್ಟೋ ಯುವಕರು ಹನ್ನೆರಡು ಹದಿಮೂರು ವರ್ಷ ಆಗಿರ್ತಕ್ಕಂಥ ಯುವಕರು ಸೆರೆ ಕುಡಿದ ರಸ್ತೆ ಒಳಗೆ ನಿಂತಿರ್ತಾವ. ರಾತ್ರಿ ಅಪ್ಪ ಅವ್ರು ತಮಗಂತೂ ಗೊತ್ತದ, ನಮ್ದು ಎರಡು ಅವತಾರ, ಒಂದು ರೈತ ಸಂಘ, ಒಂದು ಅಧ್ಯಾತ್ಮ. ಪ್ರವಚನಕ್ಕೆ ಹೋಗಿರ್ತೀವಿ, ಏಳು ಗಂಟೆ ಆತಂದ್ರ ನಾವೊಂದು ಹೇಳ್ತಿರ್ತೀವಿ, ಅವ್ರೊಂದ್ ಮಾತಾಡ್ತಿರ್ತಾರ. ಡಬಲ್ ಬಬಲಾದಿ ಕೆಲಸನ ಆಗಿಬಿಟ್ಟ. ಹಿಂಗಾಗಬಾರ್ದು. ಅದರಿಂದ ಸಮಾಜ ಹಾಳಾಗ್ಲಿಕ್ತದ. ಭವ್ಯ ಭಾರತ ಕಟ್ತೀವಿ, ಹಂಗ ಮಾಡ್ತೀವಿ, ಹಿಂಗ ಮಾಡ್ತೀವಿ ಅಂತ ಬಹಳ ಜನ ಹೇಳ್ತಾರ. ಅದಾಗಬಾರ್ದು. ಮಹಾತ್ಮರ ಭವ್ಯ ಭಾರತ ಕಟ್ಲಿಕ್ಕತ್ತಾರ. ಸಿದ್ದೇಶ್ವರ ಸ್ವಾಮಿಗಳ ಹಸ್ತ ಎಂ ಬಿ ಪಾಟೀಲ್ರ ಮಸ್ತಕದ ಮ್ಯಾಗ ಐತಿ, ನನಗ್ ವಿಶ್ವಾಸ ಐತಿ, ಇವೆಲ್ಲಾ ಕೆಲಸ ಮಾಡ್ತಾರಂತ ಅವ್ರಿಗೆ ನಾನು ಬೇಡಿಕೆಯನ್ನು ಸಲ್ಲಿಸಿ ನನ್ನ ಮಾತು ಒಂದೆರಡು ಮಾತು ಪ್ರಾರಂಭ ಮಾಡ್ತೀನಿ. ನಿಮ್ಮದು ದೊಡ್ಡ ಪಾತ್ರ ಅದು. ನೀವು ರಾಜಕಾರಣ ಬಂದಾಗ ಬೇಕಾದ್ ಮಾಡ್ಕೋ, ನಾವು ರಾಜಕಾರಣ ಹೇಳೋದಿಲ್ಲ. ಆದ್ರ ಸರ್ಕಾರದಿಂದ ಸವಲತ್ತು ತಗೊಳ್ಳುವಂತ ಸಂದರ್ಭದೊಳಗ ಧರ್ಮ, ಜಾತಿ, ಮತ, ಪಂಥ, ಪಕ್ಷ, ದೊಡ್ಡವ ಸಣ್ಣವ, ಮೇಲು ಕೀಳು ಇವೆಲ್ಲ ಬಿಟ್ಟರೆ ನೀವು ಒಕ್ಕಟ್ಟಾಗ್ಬೇಕು. ಮೊನ್ನೆ ಗುರ್ಲಾಪುರದೊಳಗ ನಮ್ಮ ಚುನಪ್ಪ ಪೂಜಾರಿ ಅವ್ರ ನೇತೃತ್ವದ ಹೋರಾಟ ನಡೆಯಿತು. ಎಷ್ಟ ರಾಜಕೀಯ ಕುತಂತ್ರ ಅಲ್ಲಿ ಪ್ರವೇಶ ಮಾಡಿತು ಅಂತಂದ್ರ ಒಂದು ಶಬ್ದ ಬಳಕೆ ಮಾಡಿದ್ರು. ಸರ್, ನೀವೇನ್ರಿ ನಮ್ ಬೆಳಗಾವಿ ಜಿಲ್ಲಾದಾಗಿದ್ರೆ ನಾವು ಮೂರುವರೆ ಸಾವಿರ ಹಂಡ್ರೆಡ್ ಪರ್ಸೆಂಟ್ ತಗೊಂಡ ಬಿಡ್ತಿದ್ವಿ. ಇಲ್ಲ, ಸತ್ಯದ ಮಾತು ಹೇಳ್ತೀನಿ, ನಾನು ಹಿಂದೆ ಮುಂದೆ ಮಾತು ಬರಂಗೇ ಇಲ್ರಿ. ಐವತ್ತು ರೂಪಾಯಿ ತಗೋ ನಾವು ನೋಡೋಣ ಅನ್ನುವಂತ ಶಬ್ದ ಬಳಕೆ ಮಾಡಿದರು ಅವ್ರು. ಐವತ್ತು ರೂಪಾಯಿ ಆ ಹಠಕ್ಕೆ ಬಿದ್ದ ಗುರ್ಲಾಪುರ ವೇದಿಕೆ ಹೆಂಗಾಯ್ತಂತಂದ್ರ, ಶ್ರೀಶೈಲ್ ಜಗದ್ಗುರುಗಳ ಆದಿಯಾಗಿ ಪಂಚಮಸಾಲಿ ಜಗದ್ಗುರುಗಳು ಸಾಕಷ್ಟು ಮಠಾಧೀಶರು, ನೂರಾರು ಮಠಾಧೀಶರು ಬಂದು ದಿವ್ಯ ಸಾನ್ನಿಧ್ಯ ತಗೊಂಡ್ರು. ವಕೀಲರ ಬೆಂಬಲ ಕೊಟ್ರು, ವಿದ್ಯಾರ್ಥಿಗಳು ಕೊಟ್ರು, ಡಾಕ್ಟರ್ ಕೊಟ್ರು, ನಿವೃತ್ತ ಸೈನಿಕರ ಬೆಂಬಲ ಕೊಟ್ರು. ಲಕ್ಷ ಲಕ್ಷ ಜನ ಪ್ರಸಾದ ಮಾಡಿದ್ರು ಸಹಿತ ರೈತನ ತಾಕತ್ತು ಹೆಂಗದ ಗಟ್ಟಿಯಾಗಿ ನಿಂತ್ರಂತಂದ್ರ, ಹತ್ತು ದಿನ ಹೋರಾಟ ಮುಗಿದ ನಂತರ ತಾಯಂದ್ರ ಮಾಡಿ ಕೊಟ್ಟಿರ್ತಕ್ಕಂತ ರೊಟ್ಟಿ ಪ್ರಸಾದ ಎಟ್ಟು ಉಳಿತಾರ, ಐವತ್ತು ಮಠಕ್ಕೆ ಟ್ರ್ಯಾಕ್ಟರ್ ಡಬ್ಬಿ ರೊಟ್ಟಿ ಹಾಕಿ ವಾಪಸ್ ಕೊಟ್ರೆ ಇನ್ನು ಐವತ್ತು ಮಠಕ್ಕೆ ಕೊಡುವಂಗ ಉಳಿದಿತ್ತು. ಎರಡು ನೂರು ಚೀಲ ಅಕ್ಕಿ ಸ್ಟಾಕ್ ಉಳಿದಿತ್ತು. ರೈತ ಒಕ್ಕಟ್ಟಾದಂದ್ರ, ಗಟ್ಟಿ ಆದಂತಂದ್ರ ಬೇಕಾದ ಕೆಲಸವನ್ನು ಮಾಡ್ಕೊಳ್ಳಬಹುದು, ಸರ್ಕಾರದಿಂದ ಸವಲತ್ತು ತಗೊಳಿಕ್ ಸಾಧ್ಯ ಅದ. ಇದರ ಜೊತೆಗೆ ಇನ್ನೊಂದು ಸಣ್ಣ ಬೇಡಿಕೆ ಅದ ಸರ್, ಹಾಸ್ಯಾಸ್ಪದ ಅನಿಸ್ಬೋದು. ಈಗ ನಮ್ಮ ಪೊಲೀಸ್ ಅಧಿಕಾರಿಗಳದಾರ, ಅವ್ರು ರಿಟೈರ್ಡ್ ಆದ್ರಂದ್ರ ಅವ್ರಿಗೆ ಪೆನ್ಷನ್ ಬರ್ತದ ಅರವತ್ತೆರಡು ವರ್ಷ ಆದ ನಂತರ. ಮತ್ ನೀವೆಲ್ಲ ಜಗತ್ತಿಗೆ ಅನ್ನ ಹಾಕಿರಿ, ನಿಮಗೂ ಅರವತ್ತು ವರ್ಷ ಆದ ನಂತರ ಕೈಕಾಲು ಹೋಗ್ತಾವಲ್ಲ.
ನೀವು ಕಾಟದ ಮ್ಯಾಗ ವಯಸ್ಸಾಗ್ತದ, ವಯೋವೃದ್ಧರಾಗ್ತೀರಿ. ಅದಕ್ಕೆ ಸರ್ ತಮ್ಮಲ್ಲಿ ಏನ್ ವಿನಂತಿ ಅದ, ಗ್ಯಾರಂಟಿ ಕೊಡಾಕತ್ತೀರಿ, ತಾವೇನೋ ಒಂದ್ ಒಳ್ಳೆ ವಿಚಾರ ಮಾಡಿ ಜನರಿಗೆ ಕೊಡಾಕತ್ತೀರಿ, ನಮ್ಗೆ ಅಭ್ಯಂತರ ಇಲ್ಲ. ಅರವತ್ತು ವರ್ಷ ಆದ ನಂತರ ರೈತ ಗಂಡ ಹೆಂಡತಿರ್ತಕ್ಕಂಥ ಕುಟುಂಬಕ್ಕೆ ಒಂದ್ ತಿಂಗಳಿಗೆ ಹತ್ತು ಸಾವಿರ ಪೆನ್ಷನ್ ಕೊಡುವಂತ ಕೆಲಸ ಆಗಿ ಸರ್. ಯಾಕಂತಂದ್ರ ನಾಳೆ ನಿಮಗ್ ವಯಸ್ಸಾದಾಗ ದವಾಖಾನೆ ಬರ್ತದ, ಬಟ್ಟೆ ಬೇಕು, ಊಟ ಬೇಕಲ್ಲ, ಅವ ಮಕ್ಕಳಿನಂತ ಕಬ್ಬಿನ ಬಿಲ್ ಬರೋದನ್ನ ಕೊಡ್ತೀನಿ ಅಂತ ಹೇಳ್ತಾರ. ಅದ ಒಂದನೇ ತಾರೀಕು ಹತ್ತು ಸಾವಿರ ಬರ್ತೈತಂದ್ರೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಒಟ್ ರೈತ ಆರಾಮ್ ಇರ್ಬೇಕು. ಇಷ್ಟ ಆಯ್ತಂದ್ರ ಸರ್ ನಮ್ ರೈತ ಎಂದೂ ಬ್ಯಾಂಕಿನಾಗ ಸಾಲ ಮಾಡಂಗಿಲ್ಲ, ಮಕ್ಕಳ ಮದುವೆಗೆ ಸಾಲ ಮಾಡಂಗಿಲ್ಲ, ಮನಿ ಕಟ್ಟಾಗ ಸಾಲ ಮಾಡಂಗಿಲ್ಲ, ಶಿಕ್ಷಣಕ್ಕಾಗಿ ಸಾಲ ಮಾಡಂಗಿಲ್ಲ. ರೈತ ಆನಂದ ಇದ್ದಂದ್ರ ಜಗತ್ತ ಆನಂದ ಇರ್ತದ. ಇಷ್ಟ ಇಷ್ಟಾದ್ರ ಸಾಕ್ ನಮಗ್, ಮತ್ತೇನು ಬೇಡ. ಯಾಕಂತ ಕೇಳ್ರಿ, ನಾವು ಬಹಳ ಸಾರಿ ಹೇಳ್ತಿರ್ತೀನಿ, ರೈತ ಒಕ್ಕಟ್ಟಾದ್ರ ಶಕ್ತಿ ಹೆಂಗದ ಅನ್ಲಿಕ್ಕೆ ಮಹದಾಯಿ ಹೋರಾಟ ಅಂದ್ರೆ ನರಗುಂದ ನಲ್ಗುಂದ್ ಬಾವಿ ಹದಿಮೂರು ಪಾಯಿಂಟ್ ಐದು ಟಿ ಎಂ ಸಿ ಕುಡಿ ನೀರಿನ ಸಲುವಾಗಿ, ಅದರ ಏಳು ಪಾಯಿಂಟ್ ಆರು ಟಿ ಎಂ ಸಿ ಕುಡಿಯುವ ನೀರಿನ ಸಲುವಾಗಿ ಹೋರಾಟ ನಡೆದೈತಿ. ಸಾವಿರದ ಒಂಬೈನೂರ ಎಂಬತ್ತರೊಳಗ ಗುಂಡೂರಾವ್ ಸರ್ಕಾರ ಇಬ್ಬರು ರೈತರ ಮ್ಯಾಗ ಗೋಲಿಬಾರ್ ಮಾಡಿ ರೈತರನ್ನ ಕೊಂದದ್ದಕ್ಕಾಗಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಒಂದು ಹೇಳಿಕೆ ಕೊಡ್ತಾರ. ಜಗತ್ತಿಗೆ ಅನ್ನ ಹಾಕಿದ ಅನ್ನದಾತನಿಗೆ ಗುಂಡು ಹಾಕಿದ ಗುಂಡೂರಾಯನಿಗೆ ಮತ ಹಾಕಬೇಡ್ರಿ ಅಂತೇಳಿ ಒಂದು ಕೈ ಎತ್ತಿ ಹೇಳಿದಕ್ಕಾಗಿ ಗುಂಡೂರಾವ್ ಸರ್ಕಾರ ರಾಜ್ಯದೊಳಗೆ ಬಿದ್ದು ಹೋಯ್ತು. ರೈತನ ಶಕ್ತಿ ಬಹಳ ದೊಡ್ಡದದ, ನಾವು ಒಕ್ಕಟ್ಟಾಗ್ಬೇಕು. ಬರೇ ಒಂದ್ ಒಂಬತ್ತು ದಿನ ಹೋರಾಟ ಮಾಡಿದಕ್ಕೆ ಮುನ್ನೂರು ರೂಪಾಯಿ ನೀವು ತಗೊಂಡ್ರಿ, ಕರೆ ಪ್ರತಿಯೊಂದಕ್ಕೂ ರೇಟ್ ಹೆಚ್ಚಾಗ್ಲಿಕ್ಕತ್ತದ. ಸದನದೊಳಗೆ ಕೆಲವು ರಾಜಕಾರಣಿಗಳು ಮಾತಾಡ್ತಾರೆ, ಏನ್ ಮಾತಾಡ್ತಾರಂದ್ರ ಫ್ಯಾಕ್ಟ್ರಿಗೆ ಇಷ್ಟು ಬಿಲ್ ಕೊಡಕ್ ಆಗೋದಿಲ್ಲ, ಹಂಗ್ ಕೊಡಕ್ ಆಗೋದಿಲ್ಲ, ಹಿಂಗ್ ಕಡ ಅದೆಲ್ಲ ಹೇಳ್ತಾರ. ನಾ ಹೇಳೇನವ್ರಿಗೆ, ನಿನ್ನ ಫ್ಯಾಕ್ಟ್ರಿ ನಮ್ಮ ಅಧ್ಯಕ್ಷ ಹೆಸರಲ್ಲೇ ಬರೆದು ಕೊಡಪ್ಪ, ಮೂರ್ ಸಾವಿರದ ಐದ್ನೂರ ಹತ್ತು ರೂಪಾಯಿ ಕೊಡ್ತೀನಿ ಅಂತ ಎಷ್ಟೋ ಸರಿ ಹೇಳಿ. ರೈತರ ಬಗ್ಗೆ ಮಾತನಾಡಬಾರ್ದು ಯಾವುದೇ ರಾಜಕಾರಣಿ. ಇವತ್ತು ನಾವು ಪಕ್ಷಾತೀತವಾಗಿ ವೇದಿಕೆ ಮ್ಯಾಗಲ್ಲ, ಎಂ ಬಿ ಪಾಟೀಲ್ ಯಾಕೆ ಹೊಗಳ್ತೀವಿ ಅಂತಂದ್ರೆ ಅವ್ರು ಇಲ್ದಾಗ ಸಹಿತ ಎಷ್ಟೋ ವೇದಿಕೆ ಮ್ಯಾಗ ನಾ ಮಾತಾಡೀನಿ, ಕೆಲಸ ಹಂಗ್ ಮಾಡ್ಬೇಕಂತ ಹೇಳಿ. ಏನ್ ಮಾಡ್ತೀರಿ? ಚುನಾವಣೆ ಬಂದಾಗ ಮನೆಗೆ ಬಂದಾಗ ರೈತನೇ ನನ್ನ ದೇವರು ಅಂತ ಹೇಳ್ತೀರಿ. ರೈತ ಫ್ಯಾಕ್ಟ್ರಿ ಸರ್ ನಮ್ಮಲ್ಲಿ ಹೆಂಗದ ಬೆಳಗಾಂ ಜಿಲ್ಲೆ ಒಳಗಂತಂದ್ರ ಎಲ್ಲಾ ರಾಜಕಾರಣಿಗಳು ದೂರ ದೂರ ಏನ್ ವೈರತ್ವ ಅನ್ಬೇಕು ಅವ್ರು ನೋಡಿದ್ರ ಫ್ಯಾಕ್ಟ್ರಿ ಬಿಲ್ ಕೊಡೋದು ಬಂತಾರ, ಬೆಳಗಾವದಾಗ ಹನ್ನೆರಡು ಗಂಟೆ ಎಲ್ಲರೂ ಒಂದಾಗೆ ಮೀಟಿಂಗ್ ಮಾಡ್ತಾರೆ. ಸತ್ಯ ಹೇಳಕತ್ತೀನಿ, ನನ್ನ ಮಾತು ಜರ ಕಾರ್ ಇರ್ತಾವ, ತಪ್ಪು ತಿಳ್ಕೊಬೇಡ್ರಿ. ನೀವು ಎಲ್ಲ ಅನ್ನ ತಿನ್ನುವಾಗ ವಿಚಾರ ಏನ್ ಮಾಡಬೇಕಂತಂದ್ರ, ಒಂದು ತುತ್ತು ಬಾಯೊಳಗ ನನ್ನ ಬಾಯೊಳಗ ಅನ್ನ ಹೋಗಬೇಕಾದ್ರ ದೇವರಿಗೆ ನಾವು ಬೇಡ್ಕೋಬೇಕು. ಏನು ಬೇಡ್ಕೋಬೇಕಂತಂದ್ರ, ಯಾವ ರೈತನ ಭೂಮಿಯೊಳಗ ಬೆವರು ಸುರಿಸಿ ದುಡಿದಿರ್ತಕ್ಕಂಥ ರೈತ ಕುಟುಂಬ ಐತಲ್ಲ, ಆ ರೈತನ ಕುಟುಂಬ ಸಾಲದೊಳಗ ನರಳಬಾರ್ದು, ಎಂದೂ ಕೂಡ ಅದು ಕಷ್ಟದೊಳಗೆ ಹೋಗಬಾರ್ದು ಅಂತೇಳಿ ಭಗವಂತಗೆ ಬೇಡ್ಕೊಂಡಂತೂ ತನ್ನ ಬಾಯಿ ಹಾಕೋಬೇಕಾಗಿತ್ತು ನಾವೆಲ್ಲ. ಇವತ್ತು ರೈತ ಇಲ್ಲ ಅಂದ್ರೆ ಜಗತ್ತಿಲ್ಲ.
ಅದಕ್ಕಾಗಿ ಉತ್ತರ ಕರ್ನಾಟಕ ಅಂತ ಬಂದಾಗ ನಾವೆಲ್ಲ ರಾಜಕಾರಣಿಗಳ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವರೆಲ್ಲ ಒಂದಾದ್ರು ಅಂತಂದ್ರ ಆಲ್ಮಟ್ಟಿ ಒಳಗ ಐದುನೂರ ಹತ್ತೊಂಬತ್ತು ಪಾಯಿಂಟ್ ಆರಿಗೆ ಎತ್ತರದ ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡ್ನೂರ ಐವತ್ತಾರು ಎತ್ತರ ಆಗ್ಲಿಕ್ಕೆ ಸಾಧ್ಯ ಅದ. ಮಾಡ್ತಾ ಇಲ್ಲ. ಯಾವುದೋ ನೀರಾವರಿ ಬಗ್ಗೆ ಆಗ್ಲಿ, ಕರೆಂಟ್ ಬಗ್ಗೆ ಆಗ್ಲಿ, ಯಾವುದೇ ರೈತನ ಸುಧಾರಣೆ ಬಗ್ಗೆ ಮಾತನಾಡೋ ಯಾರೋ ಧ್ವನಿ ಎತ್ತಾ ಇಲ್ಲ ಇವತ್ತು ಸದನದೊಳಗೆ. ಮೊನ್ನೆ ಗುರ್ಲಾಪುರ್ ಹೋರಾಟ ಎಷ್ಟು ಮಂದಿಗೆ ತ್ರಾಸ ಮಾಡ್ಯದ ಅಂತಂದ್ರ ಬುದ್ಧಿ ಹೇಳಂಗಿಲ್ರಿ. ಏನ್ ಮಾತಾಡ್ಬೇಕು ಅಧಿವೇಶನದಾಗ ಅದನ್ನ ಮಾತನಾಡ್ತಾ ಇಲ್ಲ. ನನಗದು ಬಿಲ್ಲ ಕೊಡಕ್ ಆಗಂಗಿಲ್ರಿ, ಹಿಂಗ ಆಗಂಗಿಲ್ರಿ, ಅದಕ್ಕಷ್ಟು ಲಾಸ್ ಆಗ್ತದೆ. ಇವರೆಲ್ಲ ಲಾಸ್ ಆಗ್ತದ್ರ ವರ್ಷಕ್ಕೆ ನಾಲ್ಕು ಫ್ಯಾಕ್ಟ್ರಿ ಹೆಂಗ್ ಕಟ್ತಾರಪ್ಪ ಇವರು? ಹೌದಲ್ರಿ? ನಾಲ್ಕ್ ನಾಲ್ಕು ಫ್ಯಾಕ್ಟ್ರಿ ಹೆಂಗ್ ಕಟ್ಲಿಕ್ಕೆ ಸಾಧ್ಯದ? ಅದಕ್ಕಾಗೋದಿಲ್ಲ. ಬಾಳ ಏನ್ ವಿಷಯ ಮಾತನಾಡಂಗಿಲ್ಲ, ಇನ್ನು ಸಾವಿರ ಮಾತಾಡೋರ್ದಾರ. ಒಂದ್ ಕಾಲಜ್ಞಾನ ಹೇಳ್ತೀನಿ. ಇಲ್ಲಿ ನಿಮ್ಮ ಬಿಜಾಪುರ ಜಿಲ್ಲೆ ಬಬಲಾದಿ ಸದಾಶಿವ ಮುತ್ತ ಹೇಳಿದ್ದದ. ಏನ್ ಹೇಳ್ಯಾನ? ಬಾಳ ಕೆಟ್ಟ ಶಬ್ದಗಳು. ಮಕ್ಕಳ ಭೂಮಿ ತಲೆ ಮ್ಯಾಗ ಬಾಳ ಅಧಿಕಾರ ಅದ ಅಂತೇಳಿ, ರೊಕ್ಕದ ಅಂತೇಳಿ, ದೊಡ್ಡ ಅದಿನ ಅಂತೇಳಿ, ಶ್ರೀಮಂತಿಕೆ ಅದ ಅಂತೇಳಿ, ಜ್ಞಾನಿ ಅದಿನ ಅಂತೇಳಿ ಮೆರ್ಯಾಕ್ ಹೋಗ್ಬ್ಯಾಡ್ರಿ. ಮುಂದಿನ ದಿನಮಾನದೊಳಗ ಬಾಯಿಗೆ ಬಾಜಾಳ ಹಾಕೊಳ್ಳೋ ಕಾಲ ಬರ್ತದ, ಎಚ್ಚರ ಅಂತ ಹೇಳಿದ್ದ. ಕೋವಿಡ್ ಒಳಗ ಮಾಸ್ಕ್ ಹಾಕಿವಿಲ್ರಿ ನಾವೆಲ್ಲ, ಅವ್ರ ಮೊದಲ ಬರೆದಿಟ್ಟಾರ. ಇನ್ನೊಂದು ಕಾಲಜ್ಞಾನದ, ಬಿದ್ದಿವು ಅಂತಿರೋ ಮಕ್ಕಳಿರ ಭೂಮಿ ಎದ್ದೆದ್ದು ಬಡದಿತ್ತು ಮಕ್ಕಳಿರ, ಹದ್ದುಕ್ಕಾಗಿ ಹರ್ಕೊಂಡು ತಿನ್ನುವ ದಿನಮಾನಗಳು ಬರ್ತಾವ, ಬಲು ಎಚ್ಚರ. ರೊಕ್ಕದ ಗಡಿಗೆ ಹೊತ್ತೊಯ್ಯುವಾಗ ಬಿಕ್ಕಿ ಬಿಕ್ಕಿ ಎತ್ತಿರೋ ಮಕ್ಕಳಿರ ಅಂತ ಹೇಳ್ತದ. ಉಳುವೆ ಚನ್ನಬಸವನವ್ರು ಹೇಳ್ತಾರ, ಕಲಿಯುಗದೊಳಗ ಉಳುವೆ ಚನ್ನನ ಹುಟ್ಟಿ ಬರುವಾಗ ಜೊಳ್ಳ ಜೊಟ್ಟೆಲ್ಲ ಹಾರಿ ಹೋಗಿ ಗಟ್ಟಿ ಕಾಳಷ್ಟ ಉಳಿತಾವಂತ ಹೇಳ್ಯಾರ. ಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದದಿಂದ ಕೋವಿಡ್ ದೊಳಗ ನಿಮಗ ನಮಗ ಏನೂ ಆಗ್ಲಾರ್ದ ಜೀವಂತ ಅದೀವಿ ಅಂದ್ರೆ ನಾವೆಲ್ಲ ಗಟ್ಟಿ ಕಾಳ ಅದೀವಿ. ಹಂಗಂತಂದ್ರ ನಾವೇನ್ ಬೇಡ್ಬೇಕು? ಏನ್ ಬೇಡ್ಬೇಕು ಭಗವಂತನ ಎದುರಿಗೆ ನಿಂತ? ಇಲ್ಲಿ ಗುಲ್ಬರ್ಗಾ ಜಿಲ್ಲೆ ಗತ್ತರಿಗೆ ಭಾಗ್ಯವಂತೆ ದೇವಸ್ಥಾನ ಹೆಸರು ತಾವೆಲ್ಲ ಕೇಳಿರ್ಬೇಕು. ಟಿವಿ ಒಳಗ ಮನೆ ಪತ್ರಿಕೆ ಒಳಗ ಬಂದದ. ಒಬ್ಬ ತಾಯಿ ಬೇಡ್ಕೊಂತಾಳ ಸರ್, ಐವತ್ತು ರೂಪಾಯಿ ನೋಟ್ ಮ್ಯಾಗ ಬರ್ದಾಳ, ಮುಂದಿನ ಅಮಾಸಿಗೆ ಬಂದಾಗ ಐದ್ ಸಾವಿರ ಹಾಕ್ತೀನಿ, ಸಿಡಿ ಆಡ್ತೀನಿ, ಆದ್ರ ಮುಂದಿನ ಅಮಾಸಿಗೆ ಬರೋದ್ರೊಳಗ ನಮ್ಮ ಅತ್ತಿ ಮಾವ ಸಾಯುವಂಗ ಆಶೀರ್ವಾದ ಮಾಡು. ಕೇಳಿದ್ದ ಸತ್ಯದ. ಹಿಂಗ್ ಕೇಳುದ್ರೆ ಬಾಜು ಮನೆ ಒಂದ್ ಎರಡ್ ಸಾವಿರ ಟನ್ ಕಬ್ಬ ಆತರ ಮುಂಜಾನೆ ಲಿಂಬೆ ಹಣ್ಣು ಬಿತ್ತ. ಬೇಡಬೇಕು ಬೇಡಬೇಕು ಕಟ್ಟಬೇಕು, ಎಂತ ಸಾಮ್ರಾಜ್ಯ ಕಟ್ಟಬೇಕಂತಂದ್ರ ಸಾವಿರ ಸಾವಿರ ವರ್ಷ ದಾಟಿ ಹೋದ್ರು ಸಹಿತ ಜನ ಮರಿಲಾರ್ದಂತ ಸಿದ್ದೇಶ್ವರ ಸ್ವಾಮಿಗಳ ಅಧ್ಯಾತ್ಮ ಸಾಮ್ರಾಜ್ಯ ಕಟ್ಟಬೇಕು. ನಾವು ಬಿಟ್ಟು ಹೋಗೋದಲ್ಲ ಒಂದಿನ. ಗಟ್ಟಿ ಆಗ್ರಿ, ಸಮಯ ಬಾಳಿಲ್ಲ, ಇನ್ನು ಮಾತಾಡೋದ್ರ ಒಂದ್ ಮಾತು ನಾನು ಮಾತು ಮುಗಿಸ್ತೀನಿ. ಇದ್ರೊಳಗ ಬಹಳ ಅರ್ಥದ ತಿಳ್ಕೊಡ್ರಿ. ತಿಕೋಟದಂತ ಗ್ರಾಮ, ಯಾರು ತಪ್ಪು ತಿಳ್ಕೊಬೇಡ್ರಿ. ಮತ್ತೆ ಊರಾಗ ಬಹಳ ದೊಡ್ಡ ಗೌಡ್ರಿದ್ರು, ಇಪ್ಪತ್ತು ವರ್ಷ ಆತ್ ಬಂದು ಪರ್ಮಿಷನ್ ಇತ್ತು ಅಧ್ಯಕ್ಷರ, ಎಂದೂ ಒಂದು ಇಲಿ ಸಹಿತ ಕೊಂದಿರ್ಲಿಲ್ಲ ಅವ್ರು.
ಊರೊಳಗ ಹುಲಿ ಬತ್ತು ಮಧ್ಯರಾತ್ರಿ. ಮನೆಗೆ ಓಡಿ ಹೋದ್ರು ಹೆಂಡತಿಗೆ ಹೇಳ್ತಾರ, ಬಂದೂಕ್ ತಗತ್ತಾ ಊರೊಳಗ ಹುಲಿ ಬಂದದ ಕೊಂದ್ ಬರ್ತೀನಂದ್ರ ಅವ್ರು. ಹೆಂಡತಿಗೆ ಎಷ್ಟು ಖುಷಿ ಆಗ್ತದ, ಬಂದೂಕ್ ತಂದ್ ಕೈಯಾಗ ಕೊಟ್ಟು ನಿಲ್ರಿ ಅಂದಳ. ಒಳಗೋಗಿ ಆರತಿ ತಂದ್ ಸಿಂಧೂರ್ ಹಚ್ಚಿ ಆರತಿ ಮಾಡಿ ಹುಲಿ ಕೊಂದ್ ಬರ್ರಿ, ಮೃಷ್ಟಾನ್ನ ಅಡಿಗೆ ಮಾಡ್ತೀನಿ ಊಟ ಮಾಡೋಣ್ರಿ ಅಂದಳು. ತಾಯಿ ಅಡಿಗೆ ಮನ್ಯಾಗ ಹೋಗಿ ಮೂರು ತಾಸು ಅಡಿಗೆ ಮಾಡಿ ವಾಪಸ್ ಬಂದು ನೋಡಿದ್ರ ಬಂದೂಕ್ ಹಾಕೊಂಡು ದ್ವಾರ ಬಾಗಿಲೊಳಗ ನಿಂತಿದ್ದಿ, ಹೋಗೇ ಇಲ್ಲ. ಅವಾಗ ಹೆಂಡತಿ ಅಂತಾಳ, ಯಾಕ್ರಿ ಹುಲಿ ಕೊಲ್ಲಾಕ್ ಹೋಗಿಲ್ರಿ ಅಂತಂದಾಗ ಹೆಂಡತಂತ ಗಂಡ ಅಂತಾನ ಗೌಡ, ಹುಲಿ ಏನೋ ಧೈರ್ಯದಿಂದ ಕೊಲ್ಬೇಕಂತ ಹೊಂಟಿದ್ದೆ, ಆದ್ರೆ ಎದುರು ಮನೆ ನಾಯಿ ನನ್ನ ಕೆಕ್ಕರಿಸಿ ನೋಡಕತ್ತೈತಿ, ಹೋಗ್ಲಿ ಅಂದವ್. ನೀವ ತಿಳ್ಕೊಳ್ಳೋದು ಯಾರಿಗೇನ್ ಅಂದಾರ ಅಂತೇಳಿ. ಈಗ ಸಾಹೇಬ್ರ ಹೆಂಗ ಅಂದ್ರ, ನಾನು ಚೂನಪ್ಪ ಎಲ್ಲಿ ಮಾತಾಡ್ತೀವಲ್ರಿ, ಕಟ್ ಮಾಡಿ ಇವ್ರಿಗೆ ಬೇದಾರೋ ಇವ್ರಿಗೆ ಬೇದಾರೋ, ದಿನ ಅದ ಚಲೋ ಐತ್ರಿ, ತಿಳಿಯವಾ ತೆಗೈತೆ ನಮ್ಮ ಬುದ್ಧಿ. ಮೊನ್ನೆ ನಮ್ಮ ಚುನಪ್ಪ ಅಲ್ಲಿ ಏನೋ ಮಾತಾಡಿದ್ರಿ, ಹೆಂಗಾಗೈತೆ ಅಂದ್ರ ರೀ ಬುದ್ಧಿ, ಆ ಮಾತನಾಡುವಾಗ ಪಾಪ ಏನೋ ಮಾತಾಡ, ಸಾವಿರಾರು ಟನ್ ಕಬ್ಬ ಬೆಳಿತೀವಿ, ಬೆವರು ರಕ್ತ ಸುರಿಸೆಲ್ಲ ದುಡ್ಯಾಕತ್ತೀವಿ, ಎಂತೆಂತವ್ರ ಶಬ್ದ ಬಳಕೆ ಮಾಡ್ಯಾರ, ನಾ ಏನ್ ಮಾಡಂಗಿಲ್ಲ ಅದನ್ನ. ಎಂತೆಂತವ್ರ ಹೆಲಿಕಾಪ್ಟರ್ ತಿರ್ಗಾಡಕತ್ತಾರ, ನಿಮಗೇನಾಗೈತೆ ಅಂದ ಕೂಡಲೇ ಅದನ್ನ ಮೂರ್ ದಿವಸ ಹತ್ ನೋಡ್ತೀರಿ, ಮುಂಜಾನೆ ಸಂಜೆ ಗರ್ದಿಗಮ್ಮ ಚಲೋನ ಐತ್ರ. ಏನೈತ್ರಿ ವಿಷ ಯಾರೊಳಗೈತಿ ಒಂದ ಮಾತು ಹೇಳಿ, ಇಲ್ಲಿ ಹಾರಾಡ್ಲಿಕ್ಕತ್ತದಲ್ಲ ನೊಣ, ನೊಣದ ತಲಿ ಒಳಗ ವಿಷ ಐತಿ. ನೊಣ ತಿಂದು ಕಪ್ಪಿ ಬದುಕ್ತದ, ಕಪ್ಪಿ ಒಳಗ ವಿಷ ಐತಿ. ಕಪ್ಪಿ ತಿಂದು ಹಾವು ಬದುಕ್ತದ, ಹಾವಿನೊಳಗ ವಿಷ ಅದ. ಹಾವು ತಿಂದು ಕೋಳಿ ಬದುಕ್ತದ. ಹಂಗಂದ್ರ ಕೋಳಿ ಮೈ ತುಂಬಾ ವಿಷ ಆತಲ್ಲ, ಕೋಳಿ ತಿಂದು ತಪ್ಪು ತಿಳಿಬೇಡ್ರಿ, ನಾ ಅದನ್ನ ಹೇಳ್ತಾ ಇಲ್ಲ. ಇದ್ರೊಳಗೊಂದು ಕೋಳಿ ಹೊಕ್ಕದ, ನಾನು ನಂದು ನನಗಾಗಿ, ನಾನು ಶ್ರೇಷ್ಠ, ನಾ ಇರ್ದೇ ಇದ್ರ ನಡೀದಿಲ್ಲ, ಇದೆಲ್ಲ ನಂದ ಅಂತೇಳಿ ಇದ್ರೊಳಗೊಂದು ಕೋಳಿ ಹೊಕ್ಕದ. ಸಿದ್ದೇಶ್ವರ ಸ್ವಾಮಿಗಳ ಅಧ್ಯಾತ್ಮ ಚಿಂತನೆ ಒಳಗ್ ಹೋದ್ರೆ ಈ ಕೋಳಿ ಹೊರಗೆ ಹೋಗ್ಲಿಕ್ಕೆ ಸಾಧ್ಯ. ಅದಕ್ಕೆ ಶರೀಫ್ ಹೇಳ್ಯಾನ, ಹುಟ್ಟಿದ್ದು ಹೊಲಿ ಮನಿ, ಬಿಟ್ಟು ಹೊಂಟು ಕಾಯಿ ಮನಿ, ಎಷ್ಟಿದ್ದಾರೆ ಏನಿದು ಖಾಲಿ ಮನಿ, ವಸ್ತಿ ಇರುವ ಮನಿ, ಗಸ್ತಿ ತಿರುಗುವ ಮನಿ, ಶಿಸ್ತಿಲಿರುವ ಶಿವನ ಮನಿ ಅದ. ಇದನ್ನ ಶವದ ಮನಿ ಮಾಡ್ಕೊಳ್ಳಾರ್ದ ಸಿದ್ದೇಶ್ವರ ಸ್ವಾಮಿಗಳ ಮನಿ ಮಾಡ್ಕೊಂಡು ಗಟ್ಟಿಯಾಗಿ ನಮ್ಮ ನಿಮ್ಮೆಲ್ಲರ ಜನ್ಮನ ಉದ್ಧಾರ ಮಾಡ್ಕೊಳ್ಳ ಅಂತ ಹೇಳಿ ನನ್ನೆರಡು ಮಾತುಗಳನ್ನ ತಮ್ಮೆಲ್ಲರ ಪಾದಕರ್ಪಣ.